ನಾವು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನಂದರೆ, ನಿನ್ನೆ ಮೊನ್ನೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆ.
ನಿನ್ನೆ
ನಿನ್ನೆ ನಿನ್ನೆ ಅಲ್ಲಿ ಝೋರಾ ಝೋರಾ ಎಂಬ ಪೇಷಂಟ್ನ ಅಕ್ಕನ ಮಗಳು ಡೆಲಿವರಿ ಆಗಿತ್ತು ಮತ್ತು ಅವರ ಮಗ ಅವರ ಪೇಷಂಟನ್ನು ನೋಡಲಿಕ್ಕೆ ಹೋಗಿದ್ದರು ಆಸ್ಪತ್ರೆಗೆ.
ಜ್ವರ
ಅಲ್ಲಿ ಅವರು ಆ ಬೆಡ್ಡಿನ ಮೇಲೆ ಕೂತು ಆ ಪೇಷಂಟ್ನಲ್ಲಿ ಮಾತಾಡ್ತಾಯಿದ್ರು. ಅಲ್ಲಿಯ ಡಾಕ್ಟ್ರು,
ವೈದ್ಯಾಧಿಕಾರಿ
ವೈದ್ಯಾಧಿಕಾರಿಯಾಗಿರಂಥ ನಮ್ಮ ಆಶಾ ಪುತ್ರರು ಅಲ್ಲಿಗೆ ರೌಂಡ್ಸಿಗೆ ಬರುವಾಗ ಅವರು ಬೆಡ್ಡಿನ ಮೇಲೆ ಕೂತಿದ್ದರು. ಅವರ ಮೇಲೆ ಅವರು ಇಲ್ಲಿ ಯಾಕೆ ಕೂತದ್ದು, ಅನ್ಎಜುಕೇಟೆಡ್, ಅಲ್ಲಿ ನಡೀರಿ ಅಂತ ಒಂದು ಅವಾಜಿಯಲ್ಲಿ ಮಾತಾಡಿದರು. ಅದಕ್ಕೆ ಅವರ ಮಗ ಹೇಳಿದರು, ನೀವು ಸಮಾಧಾನದಲ್ಲಿ ಮಾತಾಡಿ, ನಾವು ಹೋಗ್ತೇವೆ, ನೀವು ಸಮಾಧಾನದಲ್ಲಿ ನಾವು ಹೋಗ್ತೇವೆ ಅಂತೇಳಿ ಅವರ ಒಳಗೆ ಮಾತು ಮಾತಿನ ಚಕಮಕಿ ಆಯಿತು. ಅಲ್ಲಿಂದ ಅವರು ಪೊಲೀಸರಿಗೆ ಫೋನ್ ಮಾಡಿದರು. ಪೊಲೀಸವರು ಬಂದು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಡಾಕ್ಟ್ರನ್ನು ಕೂಡ ಕರೆದು ಮಾತುಕತೆ ಮಾಡಿ ಅವರ ಮೊಬೈಲಿದ್ದಂಥ ವೀಡಿಯೋವನ್ನು ಕೂಡ ಡಿಲೀಟ್ ಮಾಡಿಸಿ ಅವರನ್ನು ಕಳಿಸಿದರು. ಅದಾದ ಬಳಿಕ ಮಾತುಕತೆಯಲ್ಲಿ ಮುಗ್ದಿದೆ ಅಲ್ಲಿ. ಅದಾದ ಬಳಿಕ ಆರು ಗಂಟೆಗೆ I M A Indian Medical Association ಅವರು ಸೇರಿ ಮತ್ತು ಅರುಣ್ ಕುಮಾರ್ ಪುತ್ತಿಲ ಸಂಘ ಪರಿವಾರ ಪುತ್ತಿಲ ಪರಿವಾರದವರು ಸೇರಿ ಒಂದು ಸರ್ಕ ಸ ಮಹಿಳಾ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ.
ಅಶೋಕ್ ಜೊತೆ ಸೇರಿ.
ಕಂಪ್ಲೇಂಟಲ್ಲಿ ಇದು ಮಾನಭಂಗ ಯತ್ನ ಮತ್ತು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಅವರ ಮೇಲೆ ನಾನ್ ಬೈಲಬಲ್ ಕೇಸ್ ಆಗ್ತದೆ. ಅಲ್ಲಿ ಕೇಸಾಗಿ ಅಲ್ಲಿ ಅವರು ಪೊಲೀಸ್ ಇಲಾಖೆಗೆ ಒಂದು ಧಮಕಿಯನ್ನು ಕೂಡ ಹಾಕ್ತಾರೆ. ನಲವತ್ತೆಂಟು ಗಂಟೆ ಒಳಗಡೆ, ನಾಳೆ ಬೆಳಿಗ್ಗೆ ಎಂಟು ಗಂಟೆ ಒಳಗೆ ಬಂಧನ ಮಾಡದಿದ್ದರೆ ನಾವು ರಸ್ತಾ ರೋಕೋ ಚಳವಳಿ ಮಾಡಿ ಮಾಡ್ತೇವೆ ಅಂತೇಳಿ ಅಲ್ಲಿ ಘಟನೆ ಆಗಿದೆ. ಆರೋಪಿ ಮೇಲೆ ಕೇಸಾಗಿದೆ, ಅದರ ವಿಷಯದಲ್ಲಿ ನಾವು ಮಾತಾಡೋದಿಲ್ಲ. ಆದರೆ I M A ಸಂಘಟನೆ, ಡಾಕ್ಟ್ರ್ ಅಸೋಸಿಯೇಷನ್ ಸಂಘಟನೆ, ಅದಕ್ಕೂ ಪುತ್ತಿಲನಿಗೂ ಏನು ಸಂಬಂಧ?
ಅಂತ ಕೇಳ್ತಾರೆ.
ಒಂದು, ಪುತ್ತಿಲೊಬ್ಬ ರೌಡಿ ಲಿಸ್ಟರ್, ಇತ್ತೀಚೆಗೆ ಒಂದು ಅತ್ಯಾಚಾರ ಕೇಸ್ನಲ್ಲಿ ಹೈಕೋರ್ಟ್ನಿಂದ ಸ್ಟೇ ತಗೊಂಡಂಥ ವ್ಯಕ್ತಿ. ಆತ ಒಂದು ಪೊಲೀಸ್ ಅಧಿಕಾರಿಯ ಎದುರುಗಡೆ ಕೂತ ಅವನನ್ನು ಕೂತ್ಕೊಳಿಸಿದೆ ತಪ್ಪು. ಪೊಲೀಸ್ ಇಲಾಖೆಯವರು ಕರೆದು ಕುರ್ಚಿ ಬೆಳೆದು ಕೂತ್ಕೊಳಿಸಿದೆ ಮಹಾ ತಪ್ಪು. ಬಂದು ಒಂದು ಪೊಲೀಸ್ ಇಲಾಖೆಯ ಹವಾಜಿ ಆಗ್ತಾನೆ ಅಂತ ಹೇಳಿದರೆ ನಮ್ಮ ಪೊಲೀಸ್ ಇಲಾಖೆ ಯಾವ ಮಟ್ಟಿಗೆ ಮುಟ್ಟಿದೆ ಅಂತ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ.
ಒಬ್ಬ ಅಧಿಕಾರಿ ಅವರು ಆಶಾಪುತ್ರಾಯ ಒಬ್ಬ ವೈದ್ಯ ಅಧಿಕಾರಿ, ಅವರು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ. ಇಲ್ಲಿಯ ಅಲ್ಲಿಯ ಆಸ್ಪತ್ರೆಯ ಸಮಿತಿಯ ಕವಚ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರಿದ್ದಾರೆ. ಅವರ ಗಮನಕ್ಕೆ ತರುವುದಿಲ್ಲ, ಶಾಸಕರಿಗೆ ಗೊತ್ತೇ ಇಲ್ಲ. ಏಕಾಏಕಿಯಾಗಿ ಒಂದು ಹಿಂದೂ ಸಂಘಟನೆಯನ್ನು ಕರೆದು ಅಲ್ಲಿ ಕಂಪ್ಲೇಂಟ್ ಕೊಡಬೇಕಾದರೆ ಇದರ ಉದ್ದೇಶ ಏನಿತ್ತು? ಮತ್ತು ಅಲ್ಲಿ ಭಾಷಣದಲ್ಲಿ ಪುತ್ತಿಲ ಹೇಳ್ತಾ ಇದ್ದಾನೆ,
ಗೊತ್ತಿಲ್ಲ.
ಮುಸ್ಲಿಂ ಮತಾಂತರ
ಮುಸ್ ಇದಕ್ಕೂ ಮುಸ್ಲಿಮ್ಸ್ಗೆ ಯಾವುದೇ ಸಂಬಂಧ ಇಲ್ಲ, ವೈಯಕ್ತಿಕ ಆದಂಥ ಘಟನೆ, ಮತಾಂತ ಮುಸ್ಲಿಮ್ಗಳಿಂದ ಇವತ್ತು ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಅವನ ಮೇಲೆ ಈಗಾಗಲೇ ನಾವು ಎಫ್ ಆರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮ್ಮ ಕಾರ್ಯದರ್ಶಿಯವರ ಹೆಸರಿನಲ್ಲಿ ನಾವು ಕಂಪ್ಲೇಂಟನ್ನು ಫೈಲ್ ಮಾಡಿದ್ದೇವೆ. ಈಗಾಗಲೇ ಅಧಿಕಾರಿಗಳು ಮೀಟ್ ಮಾಡಿ ಬಂದಿದ್ದೇವೆ. ಇದು ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಕೋಮುಗಲಭೆ ಮಾಡುವಂಥ ಉದ್ದೇಶದಿಂದಲೇ ಈ ಥರ ಆಗಿದೆ. ಮೊನ್ನೆ ಅಡ್ಯಾರ್ ಕಾ ಇಲ್ಲಿ ಯಾರು ಅಡ್ಯಾರ್ ಕಣ್ಣೂರಿನಲ್ಲಿ ಒಂದು ಉಲಮಾ ಮತ್ತು ಉಮರಾಕ ಸೇರಿ ಒಂದು ಬ ದೊಡ್ಡ ಪ್ರತಿಭಟನೆ ಆಯಿತು. ಒಂದು ದಿನಕ್ಕೆ ಮುಂಚೆ ಪುತ್ತಿಲ ಹೇಳ್ತಾ ಇದ್ದಾನೆ, ಗುಪ್ತಾಚಾರ್ಯದಿಂದ ನಮಗೆ ಮಾಹಿತಿ ಬಂದಿದೆ. ಇವ ಏನು ಗುಪ್ತಾಚಾರ ಅಧಿಕಾರಿ ಇವ, ಇಲ್ಲಿ ಹಿಂದೂ ದೇವಾಲಯ ಅಕ್ರಮ ಆಗ್ತಾ ಇದೆ, ನಾಳೆ ಗಲಾಟೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಇವನೇ ಉದ್ದೇಶ ಗಲಾಟೆ ಮಾಡುವ ಉದ್ದೇಶ ಇತ್ತು, ಅದು ವಿಫಲವಾದ ಕಾರಣ ಇವತ್ತು ಪುತ್ತೂರಿನಲ್ಲಿ ಇನ್ನೊಂದು ಕೋಮು ಗಲಭೆ ಮಾಡುವಂಥ ಉದ್ದೇಶ ಅವನಲ್ಲಿ ಇತ್ತು. ಮತ್ತು ನಾನೊಂದು I M A ಆ ಅಸೋಸಿಯೇಷನವರಿಗೆ ಕೇಳ್ತಾ ಇದ್ದೇನೆ, ಅರ್ಚನಾ ಕರ್ಕೆರ ಅಂತೇಳಿ ಒಂದು ಚಿಲ್ಡ್ರನ್ ಸ್ಪೆಷಲಿಸ್ಟ್, ಒಂದು ಕರ್ಕೆರ ಅಂತೇಳಿ ಒಂದು ಮಹಿಳಾ ಒಂದು ಡಾಕ್ಟ್ರ್ ಇದ್ದರು.
ಕರಿಕಲ್.
ಅವರ ಮೇಲೆ ಅವ ಯಾರು ಅಜಿತ್ ಹೊಸಮನೆ ಮತ್ತು ಮೀನಾಕ್ಷಿ ಅಂತ ಜಿಲ್ಲಾ ಪಂಚಾಯತ್ ಮೆಂಬರ್ ಅವಾಜ್ ಹಾಕಿ ಬೈದು ಅವರ ಮೇಲೆ ರಂಪ ರೊಟ್ಟಿ ಮಾಡಿ ಆ ಹೆಂಗಸು ಕೆಲಸವೇ ಬಿಟ್ಟಿದೆ, ಕೆಲಸ ಬಿಟ್ಟು ಹೋಗಿದೆ.
ಕೆಲಸ ಬಿಟ್ಟು ಹೋಯ್ತು.
ಆಗ ಈ I M A ಅವರು ಏನು ಮಾತಾಡಲಿಲ್ಲ. ಯಾಕೆ ಮಾತಾಡಲಿಲ್ಲ? ಅವ ಮುಸ್ಲಿಂ ಅಲ್ಲಲ್ಲ, ಗಲಾಟೆ ಮಾಡಿದವ ಮುಸ್ಲಿಂ ಅಲ್ಲಲ್ಲ. ಅನಿಲ್ ಸಿಟಿ ಆಸ್ಪತ್ರೆ ಅನಿಲ್ ಮೇಲೆ ಒಂದು ಡೆಲಿವರಿ ಕೇಸಲ್ಲಿ ದೊಡ್ಡ ರಂಪಾಟ ಆಯಿತು, ಅದು ಆಯಿತು, ಇದಾಯಿತು. ಆಗ I M A ಅವರು ಮಾತಾಡಲಿಲ್ಲ. ಆಗ I M A ಅವರು ಎಲ್ಲಿದ್ದರು ಅಂತ ಕೇಳೋದು ನಾನು. ಈಗ ಒಬ್ಬ ಮುಸ್ಲಿಂ ಆರೋಪಿ ಅಂತ ಹೇಳುವಾಗ I M A ಅವರು ಭಾರಿ ದೊಡ್ಡ ಪ್ರತಿಭಟನೆ, ಭಾರಿ ದೊಡ್ಡ ಇಶ್ಯೂ. ಇದರ ಉದ್ದೇಶ ಏನು? ಮುಸ್ಲಿಂ ಸಮುದಾಯವರನ್ನು ಅವಹೇಳನ ಮಾಡಿ ಅವರನ್ನು ಒಂದು ಯಾವುದು ಭಯೋತ್ಪಾದನೆ ಅಂತ ಹೇಳಿ ಒಂದು ತೋರಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ಅಧಿಕಾರಿ ನಾನು ಹೇಳ್ತಾ ಇದ್ದೇನೆ, ಸುಮಾರು ವರ್ಷದಿಂದ ಆಶಾಪುತ್ರ ಯಾರಿದ್ದಾರೆ, ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಬೇಕು. ಒಬ್ಬ ಆರ್ ಎಸ್ ಎಸ್ ಹಿನ್ನೆಲೆ ಉಳ್ಳ ಒಬ್ಬನ ಹೆಂಡತಿ ಇಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಎಷ್ಟು ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ? ಅವರನ್ನು ತಕ್ಷಣ ಇಲ್ಲಿಂದ ವರ್ಗಾವಣೆ ಮಾಡಬೇಕು, ಇಲ್ಲಿ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಯುವಜನ ಪರಿಷತ್ತಿಂದ ಒತ್ತಾಯ ಮಾಡ್ತಾ ಇದ್ದೇನೆ.
ಮತ್ತು ಇವತ್ತು ಇಲ್ಲಿ ಪ್ರೊಟೆಸ್ಟ್ ಆಯಿತು, ಮಹಿಳಾ ಠಾಣೆ ಎದುರುಗಡೆ ಒಂದು ಪ್ರೊಟೆಸ್ಟ್ ಆಯಿತು. ರಸ್ತೆ ತಡೆ ಮಾಡಿದರು, ಒಂದು ಐವತ್ತು ನೂರು ಜನ ಸೇರಿ ರಸ್ತೆ ತಡೆ ಮಾಡಿದರು. ಅದರಲ್ಲಿ ಡಾಕ್ಟರ್ಸ್ಗಳಿದ್ದದ್ದೇ ಕಮ್ಮಿ, ಎಲ್ಲ ಪರಿವಾರದವರು ಮತ್ತು ಬಿ ಜೆ ಪಿಯವರು, ಆರ್ ಎಸ್ ಎಸ್ ಅವರು ಇದ್ದದ್ದು. ನಾನು ಮಾನ್ಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದೇನೆ ಅಂತೇಳಿದೆ, ಮೊನ್ನೆ ವಕ್ಫ್ನ ಅಲ್ಲಿ ಅಡ್ಯಾರ್ನಲ್ಲಿ ಏನೋ ಒಂದು ಪ್ರತಿಭಟನೆ ನಡೆಯಿತು, ಅದರಲ್ಲಿ ಆ ಮೂರು ವಾಲಂಟಿಯರ್ಸ್ಗಳಾಗಿ ಕೆಲಸ ಮಾಡುತ್ತಿರುವಂತಹ ನಮ್ಮ ನಾಯಕರು ಅವರ ಮೇಲೆ ಮಾನ್ಯ ಅಗರ್ವಾಲ್ ಸಾಹೇಬರು ಸುಮೋಟೋ ಕೇಸ್ ಹಾಕಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ, ರಸ್ತೆ ತಡೆ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ. ಈಗ ಮೈನ್ ರೋಡ್ ಅವರು ರಸ್ತೆ ತಡೆ ಮಾಡಿದ್ದಾರೆ. ಈಗ ನಾವು ಕಾದು ನೋಡಬೇಕಾಗಿದೆ ಯಾವ ರೀತಿಯ ಆ್ಯಕ್ಷನ್ ಅವರ ಮೇಲೆ ಆಗ್ತದೆ ಅಂತೇಳಿ ನಾವು ಈಗ ಕಾದು ನೋಡಬೇಕಾಗ್ತದೆ. ಖಂಡಿತವಾಗಿ ಅವರ ಮೇಲೆ ಎಫ್ ಐ ಆರ್ ಆಗಬೇಕು. ಇವತ್ತಿನ ಯಾರು ಆಯೋಜಕರಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಅದು ಅಲ್ಲಿ ನಡೆದ ಇದನ್ನು ನೈಜಾಂಶ ಅದನ್ನೊಂದು ಸ
ಅದು ಉಂಟು, ವಿಡಿಯೋಸ್ ಎಲ್ಲ ಉಂಟು.
ಅಲ್ಲಿ ಸಿ ಸಿ ಟಿ ವಿ ಇಲ್ವಾ? ಸಿ ಸಿ ಟಿ ವಿಯನ್ನು ಪರಿಶೀಲಿಸಿದರೆ ಗೊತ್ತಾಗ್ಬೋದು ಅಂತ.
ಆ ವಿಡಿಯೋ ಆ ವಿಡಿಯೋಸನ್ನೆಲ್ಲ ಡಿಲೀಟ್ ಮಾಡಿ.
ಅಲ್ಲ, ವಿಡಿಯೋಸ್ ಅಂದ್ರೆ ಒಂದು ಕ್ರಮ ಉಂಟಲ್ಲ ಆಸ್ಪತ್ರೆಗೆ ಅಂದ್ರೆ ಒಂದು ಕ್ರಮ ಇದೆ.
ಹೌದು.
ಈಗ ಖಾಸಗಿ ಆಸ್ಪತ್ರೆಗೆ ನೀವು ಮಂಗಳೂರಿನಲ್ಲಿ ಹೋದ್ರೆ ಯಾವುದೇ ಇದಕ್ಕೆ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹೌದು.
ಅವರು ಒಂದು ಇಂತಿಷ್ಟು ಟೈಮ್ ಅಂತ ಕೊಡ್ತಾರೆ ಅದರೊಳಗೆ.
ಹೌದು,
ಈಗ ಒಂದು ಒಂದು ಹೆರಿಗೆ ವಾರ್ಡ್ನಲ್ಲಿ ಒಬ್ಬರು ಮಾತ್ರ ಇರುವುದಲ್ಲ, ತುಂಬ ಜ ಬೇರೆ ಬೇರೆ ಜ- ಜನರಿರ್ತಾರೆ.
ವಿಸಿಟರ್ಸ್ ಟೈಮಿಂಗ್ ಅಂತ ಹೇಳ್ತಾರೆ.
ಅಲ್ಲಿ ಕೂತು ಹೋಗಿ ಕೂತ್ಕೊಳ್ಳುವುದು ಎಷ್ಟು ಸರಿ?
ಅಲ್ಲ, ಅದು ಕೂತ್ಕೊಂಡದ್ದು ತಪ್ಪೇ, ಅದನ್ನು ನಾವು ಸರಿ ಅಂತ ಹೇಳುವುದಿಲ್ಲ. ಆದರೂ ಒಂದು ನೀವು ಹೊರಗೆ ಹೋಗಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಇಲ್ಲ, ಅವಕಾಶ ಇಲ್ಲ, ಬಿಡಬಾರ್ದು.
ಅಲ್ಲ, ಕೂತ್ಕೊಂಡ್ರೆ ಕೂತ್ಕೊಂಡ್ರೆ
ಇಲ್ಲ, ಇದನ್ನು ಸಮರ್ಥಿಸುವಂತ ಪ್ರಶ್ನೆ ಇಲ್ಲ,
ಅಲ್ಲೇ ಸ ಅಲ್ಲಿ ಸಮರ್ಥನೆ, ನಾವು ಈ ಘಟನೆಯನ್ನು ಸಮರ್ಥಿಸುವುದು ನಾವು ಫಸ್ಟಿಗೆ ಖಂಡಿಸಿದ್ದೇವೆ, ಈ ಘಟನೆ ಖಂಡಿಸ್ತೇವೆ.
ಸಮರ್ಥಿಸುವುದೇ ಇಲ್ಲ ನಾವು. ನೋಡಿ, ನಾನು ಕೇಳ್ತೇನೆ, ಈ ಈ ಈ ನಿನ್ನೆ ಏನಾಗಿದೆ ಘಟನೆ, ಓಕೆ, ಹಂಡ್ರೆಡ್ ಪರ್ಸೆಂಟ್ ತಪ್ಪೇ. ಅದೇ ರೀತಿ ಅರ್ಚನಾ ಕರಿಕಲ್ ಅವರ ಅದು ಏನಾಗಿದೆ, ಅವರು ಕೆಲಸ ಬಿಟ್ಟು ಹೋಗ್ಲಿಲ್ವಾ?
ಇಲ್ಲ, ಅದು ಅವರು ಹೈಕೋರ್ಟ್ ತನಕ ಹೋಗಿದ್ದಾರೆ.
ಆ
ಅದು ಬೇರೆ ಸರ್.
ಹೈಕೋರ್ಟಲ್ಲಿ ತನಕ ಕೇಸ್ ಹೋಗಿದೆ.
ಈ ಎಷ್ಟು ಪ್ರೊಟೆಸ್ಟ್ ಮಾಡಿದ್ದಾರೆ ಅವರು, ಎಷ್ಟು ರಸ್ತೆ ತಡೆ ಮಾಡಿದ್ದಾರೆ ಅವರು,
ಆಗ I M I ಅವರು ಎಲ್ಲಿದ್ರು ಅಂತ, ಎಷ್ಟು ಪ್ರತಿಭಟನೆ ಮಾಡಿದ್ದಾರೆ ಅಂತ ನಾವು ಕೇಳ್ತೀವಿ.
ಅದು ಕಾನೂನಲ್ಲಿ ಅವರು ಹೋರಾಟ ಮಾಡಿದ್ದು.
ಎಷ್ಟು
ಹೋರಾಟ ಕಾನೂನಲ್ಲಿ ಅವರಿಗೆ ನ್ಯಾಯ ಇಲ್ಲಿ ಸಿಗಲಿಲ್ಲ ಅಂತೇಳಿ ಕಾನೂನಲ್ಲಿ ನ್ಯಾಯ ಮಾಡಿದ್ದಾರೆ, ಹೋರಾಟ
ನಾವು ಕೇಳಿದ್ದು ಸಾಮಾಜಿಕ ಹೋರಾಟದ ವಿಷಯ.
ಅಲ್ಲ, ಮತ್ತೆ ಆಸ್ಪತ್ರೆಗೆ ಯಾರಾದರೂ ಬರುವುದು ಅಲ್ಲಿ ಕೈ ಬೀಸಿಕೊಂಡು ಸಂತೋಷದಲ್ಲಿ ಬರುವುದಲ್ಲ, ಬೇಸರದಲ್ಲೇ ಬರುವಂಥ ಒಂದು ಅಲ್ಲಿ ಸಾಧಾರಣ ಹಾಸ್ಪಿಟಲ್ ಡಾಕ್ಟರ್ನವರಿಗೂ ಗೊತ್ತಿರ್ತದೆ ಪೇಷಂಟ್ ಎಲ್ಲ ಭಾಳ ಬೇಸರದಲ್ಲಿರ್ತಾರಂತೆ.
ಮಾಡಿದ್ದಾರೆ. ಏನು ಮಾತುಕತೆ ಮಾಡ್ತಾರೆ, ಒಂದು ಸಮಾಧಾನ ಹೇಳ್ತಾರೆ ಕೂತು.
ಅಲ್ಲಿ ಒಂದು ಏನು ಸಹಕಾರ ಮನೋಭಾವದಿಂದ ಹೋಗುದು. ಅಲ್ಲೇ ಇಶ್ಯೂ ಆಗಿ ದೊಡ್ಡ ರಂಪಾಟವಾಗಿ ಬೀದಿಗೆ ಬರ್ತಾರೆ ಅಂತ ಹೇಳಿದರೆ ಅಲ್ಲಿ ಯಾವ ರೀತಿಯ ಡಾಕ್ಟರ್ಗಳ ಆ ಮನಸ್ಥಿತಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಬೇಸರ ಆಗ್ತದೆ ನಮಗೆ. ಅಲ್ಲಿದ್ದು ಅಲ್ಲಿಯೇ ಮುಗಿಸಬೇಕು.
ನಾವು
ಅಲ್ಲಿ ಏನು ರಕ್ಷಕ ಸಮಿತಿಯನ್ನು, ರಕ್ಷಣೆಯ ಒಂದು ಸಮಿತಿ ಇದೆಯಲ್ಲ,
ನಾವು ಹೇಳುದು ಏನು ಅಂತ ಹೇಳಿದ್ರೆ, ಹಾಸ್ಪಿಟಲ್ಗೆ ರಕ್ಷಾ ಸಮಿತಿ ಅಂತ ಹೇಳಿದೆ, ಅದಕ್ಕೆ ಅಧ್ಯಕ್ಷರು ಶಾಸಕರು.
ಶಾಸಕರು
ಅವರ ರಕ್ಷಾ ಸಮಿತಿಯ ಗಮನಕ್ಕೆ ತರಲಿಲ್ಲ ಅವರು, ಶಾಸಕರ ಗಮನಕ್ಕೆ ತರಲಿಲ್ಲ. ಇದು ತರದೆ ಏಕಾಏಕಿ ಹೋಗಿ ಅದನ್ನು ಸ್ಟೇಷನಲ್ಲಿ ರಾಜಿಯಲ್ಲಿ ಇತ್ಯರ್ಥ ಮಾಡಿದ ನಂತರ ಮತ್ತೆ ಎಲ್ಲರೂ ಸೇರಿ ಅದನ್ನು ಅವರನ್ನು
ಮುಗ್ದಿದೆ,
ಈಗ ಮಧ್ಯಾಹ್ನ ಆಗುವಾಗ ನೀವು ಕಂಪ್ಲೇಂಟ್ ಅವರು ರಾಜಿಯಲ್ಲಿ ಮುಗ್ದಿದ,
ಪ್ರವೋಕ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅನ್ನೇ ರಾಜ್ಯದಲ್ಲಿ ಮುಗ್ದಿದೆ,
ಆ ರಾಜ್ಯದಲ್ಲಿ ಮುಗಿಸೋದು,
ಎಫ್ I R
ಅವ್ರು
ಎಫ್ I R
ಆಗಿರ್ಲಿಲ್ಲ.
ಎಫ್ I R ಆಗಿರ್ಲಿಲ್ಲ,
ಆಗಲಿಲ್ಲ,
ಅವರನ್ನು ಬಿಟ್ಟದ್ದು ಅದಕ್ಕೆ ಅವರು
ಸ್ಟೇಟ್ಮೆಂಟ್ ಮಾಡಿ ಬಿಟ್ಟಿದ್ದಾರೆ ಅವರನ್ನು.
ಬಿಟ್ಟದ್ದು ಅವನನ್ನು.
ಅವನಿಗೆ ಮುಚ್ಚಳಿಕೆ ಕೊಟ್ಟು ಬಿಟ್ಟಿದ್ದಾರೆ.
ಅವರ ಫೋನಲ್ಲಿರುವಂಥ ಅವರ ಹತ್ರ ನೈಜ
ಎರಡೂ ಸೈಡು ಡಾಕ್ಟ್ರು ಅದನ್ನು ಡಿಲೀಟ್ ಮಾಡಿಸಿದ್ದಾರೆ.
ಅವ್ರ ಹತ್ರ ಮೂರು ವಿಡಿಯೋಸ್ ಇದೆ, ಅದನ್ನು ಡಿಲೀಟ್ ಮಾಡಿಸಿದ್ದಾರೆ. ಆ ಡಿಲೀಟ್ ಮಾಡಿದ ವಿಡಿಯೋವನ್ನು ನೋಡಿದ್ರೆ ಎಲ್ಲ ಕ್ಲಿಯರ್ ಆಗ್ತದೆ ನಮಗೆ. ನ್ಯಾಯ ಕೊಡಿಸುವವರು ಇವರಾ? ಅಲ್ಲ ಅಲ್ಲ. ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಡಾಕ್ಟರ್ಸ್ಗಳು ಓಕೆ, ಅವರಿಗೆ ಏನಾದರೂ ಪ್ರಾಬ್ಲಮ್ಸ್ ಆದರೆ ಓಕೆ, ಅವರು ಮಾಡಲಿ ಬೇಕಾದರೆ.
ಸಂಘಟನೆ
ಇಂತಹ ಒಂದು ಜನರಿಗೆ ಬೇಡದಂತಹ ತಿರಸ್ಕರಿಸಿದಂತಹ ಜನರನ್ನು ಹಿಡಿದುಕೊಂಡು ರಾಜಕೀಯ ಮಾಡೋದು ಅಂತ ಹೇಳಿದ್ರೆ ಅರ್ಥ ಉಂಟಾ?
ಅವರಿಗೆ ಈಗ ಏನಾಗಿದೆ ಅಂದರೆ, ಅಲ್ಲ ಒಂದು ಅವನಿಗೆ ಏನಾಗಿದೆ ಅಂದರೆ ಬಿ ಜೆ ಪಿಯವರು ಈಗ ದೂರ ಮಾಡ್ತಾ ಇದ್ದಾರೆ.
ಅವರಿಗೀಗೆ
ಒಂದು ಸ್ಟಂತ್ ನಾಲ್ದಗೆ ಚುನಾವಣೆಗೆ ಏನಾದರೂ ಆಗುವ ಅದನ್ನು ಈ ಬ್ಯಾರಿಗಳನ್ನು ಬೈದು, ಮುಸ್ಲಿಂ ಬೈದು ಈ ಈ ಚುನಾವಣೆಗೆ ಹೋದರೆ ಬ್ಯಾರಿಗಳು ಒಗ್ಗಟ್ಟಾಗುವುದು ಹೊರತು ಇವನಿಗೆ ಏನು ಲಾಭ ಸಿಗ್ತದೆ ಇದರಲ್ಲಿ? ಅದು ತಲೆ ಖರ್ಚು ಮಾಡಬೇಕು. ಯಾವುದಾದರೂ ಬ್ಯಾರಿಗಳು ಮತಾಂಧರು ಭಯೋತ್ಪಾದಕರು
ಅಲ್ಲ, ಇಲ್ಲಿ ನಮಗೆ ಕಾಣ್ತದೆ ಒಂದು ರೀತಿಯಲ್ಲಿ ಅಶೋಕ್ ರೈ ಮತ್ತು ಅವರಿಗೆ ಜನನಾಯಕನಾಗುವ ಒಂದು ಪೈಪೋಟಿ ನಡೀತಾ ಇದೆ.
ಅಂತ ಅವರು ಅವರು
ಓಕೆ.
ಇಲ್ಲ ಇಲ್ಲ ಅದು.
ಮತ್ತೆ ಸರ್, ಅಲ್ಲಿ ಈಗ ನೀವು ನೋಡಿರ್ಬೋದು, ಇವತ್ತಿನೊಂದು ಪ್ರೊಟೆಸ್ಟ್ ಅವ್ರದ ರಸ್ತೆ ಥರ ನೋಡಿರ್ಬೋದು, ಡಾಕ್ಟರ್ಸ್ಗೆಲ್ಲ ಕಮ್ಮಿ ಇದ್ದದ್ದು ಅದರಲ್ಲಿ. ಅದಲ್ಲಿ ಇದ್ದದಂಥ ವ್ಯಕ್ತಿಗಳು ಯಾರು ನೋಡಿ, ಸಾಲ ಹಾಕ್ಕೊಂಡು ಯಾರಿದ್ದದ್ದು. ಆ ಇಲ್ಲಿ ಡಾಕ್ಟರ್ಸ್ಗೆ ಅವರನ್ನು ಎತ್ತಿ ಕಟ್ಟಿ ಕೋಮುದುಳ್ಳಿಯ ಕಾರ್ಯಕ್ರಮ ನಡೀತಾ ಉಂಟು, ಅದನ್ನು ನಾವು ಪ್ರಶ್ನಿಸ್ತಾ ಇದ್ದೇವೆ.
ಅಷ್ಟೇ. ನಾವು ಘಟನೆಯನ್ನು ಖಂಡಿಸ್ತೇವೆ, ಘಟನೆ ಆಗಲೇಬಾರ್ದು.